ಅಂಕೋಲ ತಾಲೂಕಿನ ಶಿರೂರು ಭಾಗದಲ್ಲಿ ಭೀಕರ ಗುಡ್ಡ ಕುಸಿತ ದುರಂತವಾದ ಗಂಗಾವಳಿ ನದಿಯಲ್ಲಿ ಮೂರನೇ ಹಂತದ ಕಾರ್ಯಾಚರಣೆ ಆರಂಭವಾಗಿದ್ದು, ಶನಿವಾರ ಗಂಗಾವಳಿ ನದಿಯಲ್ಲಿ ಡ್ರೆಜ್ಜಿಂಗ್ ಮಾಡುವ ಮೂಲಕ ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ನದಿಯಲ್ಲಿರುವ ಮಣ್ಣುಗಳನ್ನು ಹೂಳೆತ್ತಲಾಯಿತು. ಹಾಗೆ ಮುಳುಗು ತಜ್ಞ ಮಲ್ಪೆ ಈಶ್ವರ್ ಅವರ ತಂಡವೂ ಕೂಡ ನದಿಯಲ್ಲಿ ಮುಳುಗಿ ಕಾರ್ಯಾಚರಣೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಈಶ್ವರ್ ಅವರಿಗೆ ಕಾರ್ಯಾಚರಣೆ ನಡೆಸುತ್ತಿರುವ ಸಂದರ್ಭದಲ್ಲಿ ಕೇರಳ ಮೂಲದ ಅರ್ಜುನ್ ಲಾರಿಯಲ್ಲಿದ್ದ ಕಟ್ಟಿಗೆಯ ಒಂದು ಸಿಕ್ಕಿರುತ್ತದೆ. ಇದು ಅರ್ಜುನ್ ಲಾರಿಯಲ್ಲಿ ಇರುವ ಕಟ್ಟಿಗೆಯ ತುಂಡು ಎಂದು ಅರ್ಜುನ್ ಲಾರಿಯ ಮಾಲಕ ಮುನಾಫ್ ಅವರು ಸ್ಥಳಕ್ಕಾಗಮಿಸಿ ದೃಢಪಡಿಸಿರುತ್ತಾರೆ.
ಅದೇ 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 ಈ ನಿങ്ങളുണ്ടായിരുന്നു അതിന്.
ಮತ್ತೆ ಮಧ್ಯಾಹ್ನದ ವೇಳೆಗೆ ಈಶ್ವರ್ ಮಲ್ಪೆಯವರು ಗಂಗಾವಳಿ ನದಿಯ ಇನ್ನೆರಡು ಭಾಗದಲ್ಲಿ ಲಾರಿಯ ಅವಶೇಷಗಳು ಇರುವುದನ್ನು ಖಚಿತಪಡಿಸಿದ್ದರು.
ಈ ಸೈಡ್ ಟೈರ್ ಈ ಕಡೆ ಪಲ್ಟಿ ಆಗಿದೆ, ಆ ಕಡೆ ಟೈರ್ ಆ ಕಡೆ ಪಲ್ಟಿ ಆಗಿದೆ. ಅದು ಮುಂದ್ಗಡೆ ನಾವು ಒಂದು ತಿರುಗುತ್ತಲ್ಲ ರಾಕ್, ಅದುಂಟು. ಅದಕ್ಕೆ ರೋಪ್ ಹಾಕಿ ಬಂದಿದ್ದೀನಿ ಈಗ. ಲಾರಿ ಲಾರಿ ಟೈರ್ ಮಲ್ಲ ಟೈರ್. ಯಾರು ಯಾಕೆ ನೀವು ಯಾಕೆ ಅವ್ರೇನು ನಿಮ್ಗೆ ಹೇಳಾರೆ? ನೀವೇನು ಕನ್ಫರ್ಮೇಶನ್ ಆಗದೆ ಏನು ಹೇಳ್ಬೇಡಿ.
ಸಂಜೆಯ ಹೊತ್ತಿಗೆ ಶಾಸಕ ಸತೀಶ್ ಸೈಲ್ ಮತ್ತು ಉತ್ತರ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿ ಎಂ ನಾರಾಯಣರವರು ಸ್ಥಳಕ್ಕಾಗಮಿಸಿ ನದಿಯಲ್ಲಿ ಪತ್ತೆ ಹಚ್ಚಿರುವ ಲಾರಿ ಚಕ್ರ ಮತ್ತು ಲಾರಿಯ ಮುಂಭಾಗದ ಕ್ಯಾಬಿನ್ ಅನ್ನು ಮೇಲಕ್ಕೆತ್ತಿದ್ದಾರೆ. ಇದು ಟ್ಯಾಂಕರ್ ಲಾರಿಯದ್ದು ಎಂದು ಕೇರಳ ಬೆಂಜ್ ಲಾರಿಯ ಮಾಲಕ ಮುನಾಫ್ರವರು ದೃಢಪಡಿಸಿರುತ್ತಾರೆ.
ಯಾವ ಗಾಡಿ
ಇದು ಗ್ಯಾಸ್ ಗಾಡಿ ಇದೆ.
ಏನಾಗಲ್ಲ ನೋಡಿ, ಹಂಗೆ ಇರ್ಬೇಕು. ಆಗಲ್ಲ ಮತ್ತೆ.
ಹ್ಮ್.
സ്റ്റിയറിങ്ങോട് കൂടിയ ക്യാബിൻ്റെ ഒരു ഭാഗമാണ് അതിൽ ഉള്ളത് എന്നാണ്. ആ ക്യാബിൻ്റെ മേൽഭാഗം മുഴുവനും തകർന്നു പോയിട്ടുണ്ട്. സ്റ്റിയറിംഗ് അതിൽ കാണാം, മറ്റ് ഭാഗങ്ങൾ അതിലില്ല. ഈ നേരത്തെ ഉണ്ടായിരുന്ന ടയർ കിട്ടിയ അതിൻ്റെ തന്നെ ഭാഗമാണോ ഇത് എന്ന് ഒരു സ്ഥിരീകരണം വരേണ്ടതുണ്ട്. പൂർണ്ണമായും തകർന്നു പോയ ഒരു ക്യാബിൻ്റെ ഭാഗമാണ് ഇപ്പോൾ ഉയർന്ന് കാണുന്നതിൻ്റെ ഏറ്റവും അടുത്ത.
ನಾವು ಮತ್ತೆ ನಮ್ಮ ಎಸ್ ಪಿ ಸಾಹೇಬ್ರಿದ್ದಾಗ ಒಂದು ವುಡನ್ ಪೀಸು ಬಂದಿತ್ತು. ಆವಾಗೇ ನಾವು ಹೇಳಿದ್ವಿ, ನಾವು ಬೇರೆ ಕಡೆ ಎಲ್ಲೂ ಚೆಕ್ ಮಾಡ್ತಾ ಇಲ್ಲ. ಇವತ್ತು ಸಹ ಕ್ಯಾಪ್ಟನ್ ಸ್ವಾಮಿ ನಂಗೆ ಫೋನ್ ಮಾಡಿ ಹೇಳಿದರು, ಯಾರೋ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಇದನ್ನು ಇಲ್ಲಿ ಮಾಡಬೇಡಿ ಅಲ್ಲಿ ಮಾಡಿ ಅಂತ ಹೇಳ್ಕೊಂಡು. ನಾನು ಹೇಳಿದೆ ನೋ, ನಾನು ಹೇಳ್ತೇನೆ ಇದನ್ನೇ ಮಾಡಿ ಇಲ್ಲೇ ಮಾಡಿ ಅಂತ ಹೇಳಿದ್ದೇನೆ. ನಮಗೇನು ಗೊತ್ತುಂಟಾ, ಒಂದು ವೈಜ್ಞಾನಿಕವಾಗಿ ಮಾಡೋದು ಬೇರೆ, ಅದು ಎಲ್ಲಿ ಇಂಥ ಲೋಹ ಇದ್ದ ಜಾಗದಲ್ಲೆಲ್ಲ. ಇದು ಲೋಹಯುಕ್ತ ಜಾಗ, ಇದು ನಮ್ಮ ಕಾರವಾರ ಮತ್ತು ಪಶ್ಚಿಮ ಘಟ್ಟ ಇದು. ಅದಕ್ಕೆ ಮೆಟಲ್ ಡಿಟೆಕ್ಟರ್ ಬಂದು ಎಲ್ಲೂ ಕೊಟ್ಟರು ಒಂದು ಬೀಪ್ ಕೊಟ್ಟೇ ಕೊಡ್ತದೆ. ಅದಕ್ಕಾಗಿ ನಾವು ಈ ಏನು ಮೇಲಿಂದ ಈ ಇದು ಕಂಬ ಉಂಟಲ್ಲ, ಆ ಆ ಮೇಲಿಂದ ಕಂಬ ಸೆಂಟರ್ ತಗೊಂಡು ಒಂದು ವಯರ್ ಇದೇ ಥರದಲ್ಲಿ ಇರ್ಬೋದು ಅಂತ ತಿಳ್ಕೊಂಡು ನಾವು ಆ ದಿವಸ ಸ್ಕೆಚ್ ಹಾಕಿದ್ವಿ, ಆದಷ್ಟು ಪ್ರಯತ್ನವನ್ನು ಮಾಡಿದ್ವಿ, ಆದರೆ ಸಕ್ಸಸ್ ಆಗಿಲ್ಲ. ಇವತ್ತು ಗೋವಾ ಮಿನಿಸ್ಟರ್ ಇರ್ಬೋದು, ಗೋವಾ ಡೈರೆಕ್ಟರ್ ಆಫ್ ಪೋರ್ಟ್ಸ್ ಅವರು ಹೆಲ್ಪ್ ಮಾಡಿದ್ದಾರೆ, ಅವರು ಸ್ಪೆಷಲ್ ಪರ್ಮಿಷನನ್ನು ಕೊಟ್ಟಿದ್ದರು. ಮತ್ತು ಅದಕ್ಕೆ ನಾನು ಕೆಲವರು ಹಣದ ಇದ್ರ ಬಗ್ಗೆ ಲೇಟ್ ಮಾಡೋದು ಬೇಡ ಅಂತ ಹೇಳ್ಕೊಂಡು I R B ಅವರು ಸಹ ನಲವತ್ತೊಂದು ಲಕ್ಷವನ್ನು ಕೊಟ್ಟಿದ್ದಾರೆ. ಆಮೇಲೆ ಹತ್ತು ಲಕ್ಷ ನಾನು ಒಂದು ದಾನದ ರೂಪದ ಒಂದು ಕಂಪನಿಯನ್ನು ತಗೊಂಡಿದ್ದೇನೆ. ಇಪ್ಪತ್ತೈದು ಲಕ್ಷ ನಮ್ಮ ಶಾಸಕರ ನಿಧಿಯಿಂದ ಕೊಡಲಿಕ್ಕೆ ಹೇಳಿದ್ದೇನೆ. ಮತ್ತು ನಮ್ಮ ನೆರೆ ನೆರೆ ತಾಲೂಕಿನ ನಮ್ಮ ಯಾರು ಉಸ್ತುವಾರಿ ಸಚಿವರು ಅವರಿಗೂ ಹತ್ತು ಲಕ್ಷದ ಮೇಲೆ ಕೊಡಲಿಕ್ಕೆ ಆಗುವುದಿಲ್ಲ, ಇದು ಬಿಟ್ಟು ತಾಲೂಕಾ ಬಿಟ್ಟು.
ಆ, ನಮ್ಮ ಡೈವರ್ಸ್, ಎಕ್ಸ್ಪರ್ಟ್ ಡೈವರ್ಸ್ ಒಳಗಡೆ ಹೋಗಿ ಫೋಟೋಗ್ರಫಿ ಮಾಡ್ಕೊಂಡು ಬಂದಿದ್ದಾರೆ. ಯಾವ ಫೈಂಡ್ ಏನೋ ಹೆವಿ ಮೆಟಲ್ ಬಾಡಿ ಒಂದು ಸಿಕ್ಕಿದೆ, ಅದು ಬ್ರೇಕ್ ಆಗಿದೆ. ಈಗ ಅದನ್ನು ತೆಗಿಬೇಕಾದ್ರೆ ನಾವು ನಮ್ಮ ಬಾರ್ಜ್ ಎತ್ತರ ಸಾಕಾಗ್ತಾ ಇಲ್ಲ.
ಹಾಂ ಬಂದೆ,
ಆ, ಅದನ್ನ ತೆಗಿಯೋಕೆ ಈಗ ಹೋಗ್ತಾ ಇದ್ವಿ. ಬಂದಾದ ನಂತರ ನಿಮಗೆ ನಾವು
ಪ್ಲೀಸ್
ಲಾರಿನೇ ಇನ್ನೇನು.
ಅಣ್ಣ ಸಂತೋಷ್.
ಇಲ್ಲ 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 ಇಲ್ಲ.
ಗುಡ್ಡ ಕುಸಿತವಾದ ಕಾರ್ಯಾಚರಣೆ ಸ್ಥಳದಲ್ಲಿ ಹಾಜರಿದ್ದ ಕೇರಳ ಲಾರಿಯ ಚಾಲಕ ಅರ್ಜುನ್ ಅವರ ತಂಗಿ ಮತ್ತು ಕುಟುಂಬದವರನ್ನು ಶಾಸಕ ಸತೀಶ್ ಸೈಲ್ರವರು ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರ ಜೊತೆ ಕೇರಳ ಕಾಸರಗೋಡು ಶಾಸಕ ಅಶ್ರಫ್ ಮತ್ತು ಉತ್ತರ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ರವರು ಉಪಸ್ಥಿತರಿದ್ದರು.
That it is here only. Then three days we have tried here. But uh, I'm also hundred percent sure that you people are having heard, and we will try to Get this immediately. And uh, apart from that, our another two people also are here. Okay. So here there is one more system is there.
ದೊಡ್ಡ ಅರ್ಜುನ್ ಗಾಡಿ ಅಂತ ಒಂದ್ಸಲ ಟೈರ್ ಎರಡು ಸಿಕ್ತು ಅಡಿಭಾಗದಲ್ಲಿ. ನಮ್ಗೆ ಟೈರ್ ಮಾತ್ರ ನೋಡಿದ್ದು, ಮೇಲೆ ಎರಡು ಟೈರ್ ಬಂತು. ಅದು ಏನಂತ ಮೇಲೆ ತೆಗ್ದ ಮೇಲೆ ಗೊತ್ತಾಗ್ತದೆ. ಆದ್ಮೇಲೆ ಇಲ್ಲೊಂದು ಗಾಡಿ ಮುಂದ್ಗಡೆ ಸೇಫ್ಟಿ ಇತ್ತು ನಮ್ಮ ಇದಕ್ಕೆ.
ಈ ಕಡೆ ಮುಂದೆ.
ಅದು ಸಹ ಯಾವ್ದಂತ ಮೇಲೆ ನೀವು ನೋಡಿದ್ದೀರಿ. ಈಗ ನಾಳೆ ಸಹ ನಾನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೂರು ಜನ ಪ್ರಯತ್ನ, ಮೃತದೇಹ ಇದೆ, ಜಗನ್ನಾಥನ್ನ, ಲೋಕೇಶ್ ಅಣ್ಣ, പിന്നെ ಅರ್ಜುನ್ ಅವರ ತೆರೆಕಲ್ ಖಂಡಿತವಾಗಿ ಮಾಡ್ತೇನೆ ನಾನು ನಾಳೆ.
ಅಲ್ಲಿ ಏನಾದ್ರು ಮತ್ತೆ ಲಾರಿದ ಏನಾದ್ರು ಬೇರೆ ಅವಶೇಷಗಳು ಕೆಳಗಡೆ ಇದಾವ ಏನಾದ್ರು?
ಅವಶೇಷಗಳು ಇದೆ, ನಾಳೆ ನಾಳೆ ಹೇಳ್ತೇನೆ ನಾಳೆ. ಯಾಕೆಂದ್ರೆ ನಾನು ಇವತ್ತು ಸುಸ್ತ, ಬೆಳಗ್ಗೆಯಿಂದ ನಾನು ಒಬ್ಬೇ ಇದ್ದೆ, ನೀವು ನೋಡ್ತಾ ಇದ್ರಿ.
ಇಲ್ಲ, ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಏನಾದ್ರು ಲಾರಿದ ಅವಶೇಷ ಏನಾದ್ರು ನಿಮ್ಗೆ ಕಂಡು ಬಂತ? ಯಾಕಂದ್ರೆ ನದಿ ಎರಡು ಎರಡು ಮೂರು ಸಲ ನೀವು ಡೈ ಮಾಡಿದ್ರಿ, ಬೆಳಗ್ಗೆಯಿಂದನೂ ಸಹಿತ ಡೈ ಮಾಡ್ತಾನೆ ಇದ್ದೀರಾ.
ಇಲ್ಲ ಅಂತ ಅಂತದ್ದೇ ನೋಡ್ತಾ ಇದ್ದೇನೆ. ಅದು ಬೆಳಗ್ಗೆಯಿಂದ ಮಾಡಿದ್ದೇನೆ ಸರಿ. ನಾಳೆ ಬೆಳಿಗ್ಗೆ ಸಹ ನಾನು ಬಂದ ಒಂದು ನಾಳೆ ಎಂಟು ಗಂಟೆಯಿಂದ ಮತ್ತೆ ನೋಡ್ತೇನೆ, ಹುಡುಕ್ತೇನೆ. ಏನು ಸಿಕ್ಕಿದ್ರೆ ನಾನು ಮೇಲೆ ತಂದು ಕೊಡ್ತೇನೆ.
ಅಂದ್ರೆ ಇವತ್ತು ಸಿಕ್ಕಿದ್ದು ಇವೆರಡೇ ಅಷ್ಟೇ, ನಿಮ್ ಕಣ್ಣಿಗೆ ಬಿದ್ದಿದ್ದು ಇವೆರಡೇ ಇವೆರಡೇ.
ಎಷ್ಟು ಯಾವ್ದು ಇದು ಎರಡು ಎಷ್ಟು ಎಷ್ಟು ಸರಿ.